ಎಲ್ಲೆಡೆ ಆಡಂಬರದ ಮದುವೆಗಳು ಹೆಚ್ಚಾಗುತ್ತಿರುವ ಸಂದರ್ಭದಲ್ಲಿ MANDYA ತಾಲೂಕಿನ ಮಂಗಲ ಗ್ರಾಮದಲ್ಲಿ ಅಪರೂಪದ ಸರಳ ವಿವಾಹ ಮದುವೆ ಇತರರಿಗೆ ಮಾದರಿಯಾಯಿತು. ಯಶಸ್ವಿನಿ MS ಹಾಗೂ ಸೋಮಶೇಖರ್ ಸಿರವರು ವಿಶೇಷವಾಗಿ ಮಾದರಿ ರೀತಿಯಲ್ಲಿ ಮದುವೆಯಾಗುವ ಮೂಲಕ ಇತರರಿಗೆ ಮಾದರಿಯಾದರು. ರಾಷ್ಟ್ರಕವಿ ಕುವೆಂಪುರವರ ಸರಳ ವಿವಾಹ ಸಂಹಿತೆ ನೀತಿಯಡಿಯಲ್ಲಿ ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ರೈತ ನಾಯಕಿ ನಂದಿನಿ ಜಯರಾಮ್ರವರು ಸರಳ ವಿವಾಹತೆ ಬೋಧಿಸುವ ಮೂಲಕ ದಂಪತಿಗಳಿಗೆ ಆಶಯವನ್ನು ವ್ಯಕ್ತಪಡಿಸಿದರು.
ಹೆಣ್ಣು ಗಂಡಿನ ತಂದೆ ತಾಯಿಗಳು
ಸರಳ ವಿವಾಹ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಜೊತೆಗೆ ಸಸಿ ವಿತರಣೆ ಕೂಡ ನಡೆಯಿತು. ಮಂಗಲ ಗ್ರಾಮದ ಶ್ರೀ ಮಲ್ಲೇಶ್ವರ ಸ್ವಾಮಿ ಸಮುದಾಯ ಭವನದಲ್ಲಿ ನಡೆದ ಈ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಸಾವಿರಾರು ಮಂದಿ ಸಾಕ್ಷಿಯಾದರು. ಸರಳ ವಿವಾಹ ಸಮಿತಿಯನ್ನು ಬೋಧಿಸಿ ಮಾತನಾಡಿದ ನಂದಿನಿ ಜಯರಾಮ್ರವರು, 100ಕ್ಕೆ 60ರಷ್ಟು ಮನೆಗಳಲ್ಲಿ ಇಂದಿಗೂ ಕೂಡ ಸಾಲದ ಬಾಧೆ ಕಾಡುತ್ತಿದೆ. ಇದಕ್ಕೆ ಕಾರಣ ಪ್ರತಿಷ್ಠಿತ ಮದುವೆಗಳಿಗೆ ದಾಸರಾಗುತ್ತಿರುವುದು ಕಾರಣವಾಗಿದೆ. ಸಾಲ ತೀರಿಸಲಾಗದೆ ಎಷ್ಟೋ ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ಅಂತಹ ಸಮಾಜಕ್ಕೆ ಈ ದಿನದ ಮದುವೆ ಮಾದರಿಯಾಗಿದೆ ಅಂತ ಹೇಳಿದರು.
ಆಸೆಯಾಗಿದೆ. ಅದರಂತೆ ಮೊಟ್ಟ ಮೊದಲನೇದಾಗಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇರೋಂಥ ವಧುವರರ ತಂದೆ ತಾಯಿಗಳಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ನಮ್ಮ ಗೌರವವನ್ನು ಸೂಚಿಸಿ. ಸೋಮಶೇಖರ್ ಮತ್ತೆ ಯಶಸ್ವಿನಿ, ನೀವಿಬ್ಬರು ಪೂಜಾ ವಿಧಾನಗಳನ್ನ ಮುಗಿಸಿ ಹಾರನ್ನ ಬದಲಾಯಿಸ್ಕೊಂಡು.
ಖ್ಯಾತ ಚಿತ್ರನಟ ಚೇತನ್ ಅಹಿಂಸಾ ಅವರು ಮಾತನಾಡಿ, ಚಳುವಳಿಯ ಭೂಮಿ MANDYAದಲ್ಲಿ ಅಪರೂಪದ ಕ್ರಾಂತಿ ನಡೆದಿದೆ. ಆಡಂಬರದ ಮದುವೆಗಳಿಗೆ ತಿಲಾಂಜಲಿ ಇಡಬೇಕಾಗಿದ್ದರೆ ಇದೊಂದು ಮಾದರಿ ಕಾರ್ಯ. ಈ ವಿಚಾರ ಹೆಚ್ಚಾಗಬೇಕು, ಸಮಸಮಾಜ ನಿರ್ಮಾಣವಾಗಬೇಕು ಅಂತ ಆಶಯ ವ್ಯಕ್ತಪಡಿಸಿದರು.
ಸಂದೇಶ ವೈಜ್ಞಾನಿಕತೆ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಯಾವ ಒಂದು ಆಡಂಬರ ಇಲ್ಲದೆ ಒಂದು ಸರಳ ವಿವಾಹ ಆಗಿರ್ಬೋದು, ಇದೆಲ್ಲ ಕೂಡ ಒಂದು ಮಾದರಿ ರೀತಿಯಲ್ಲಿ ಲಿಂಗ, ಜಾತಿಯ ಎಲ್ಲ ಆರ್ಥಿಕ ಸಮಾನತೆ ನಮಗೆ ಭಾಳ ಮುಖ್ಯ ಆಗುತ್ತೆ. ಒಂದು ಮಾದರಿ ರೀತಿಯಲ್ಲಿ ಈ ದಂಪತಿಗಳು, ಅವರ ಕುಟುಂಬದವರು, ಲಂಕೇಶ್ ಅವರು ಎಲ್ಲರೂ ಭಾಳ ಉತ್ತಮವಾಗಿ ತೋರಿಸ್ಕೊಟ್ಟಿದ್ದಾರೆ. ಇದೇ ವಿಚಾರಗಳನ್ನ ನಾವು ಮುಂದುವರ್ಸೋದು ಭಾಳ ಮುಖ್ಯ. ವೈಯಕ್ತಿಕವಾಗಿ ಅಷ್ಟೇ ಅಲ್ಲದೆ ವ್ಯವಸ್ಥಿತವಾಗೂ ಕೂಡ ನಾವು ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು. ನಮ್ಮ ಮಾದರಿಗಳಾದ ಶತಮಾನದ ಕವಿ ಕುವೆಂಪುರ ಮಂತ್ರಮಾಂಗಲ್ಯ ಆಗಿರ್ಬೋದು, ನಮ್ಮ ಸತ್ಯಶೋಧಕ್ ಮದುವೆ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ಸೆಲ್ಫ್ ರೆಸ್ಪೆಕ್ಟ್ ಮದುವೆ ಅಂತ ಏನು ತಂದೆ ಪೆರಿಯಾರ್ ಮಾಡ್ತಾರೆ, ಇದೆಲ್ಲ ಕೂಡ ಒಂದು ಸಮ ಸಮಾಜದ ಕನಸನ್ನು ಅವ್ರ ರೀತಿಯಲ್ಲಿ ಅವರು ಕಾರ್ಯರೂಪಕ್ಕೆ ತರ್ತಾರೆ, ಅವ್ರ ರೀತಿ ಅವ್ರು ವ್ಯಾಖ್ಯಾನಿಸ್ತಾರೆ. ಆ ಸಮ ಸಮಾಜನೇ ನಮ್ಮ ಸಂವಿಧಾನ ಪೀಠಿಕೆಯಲ್ಲಿ ಹೇಳುತ್ತೆ. ಸೊ ನಮಗೆಲ್ಲ ರೀತಿ ನ್ಯಾಯ, ಆ ಎಲ್ಲ ರೀತಿ ನ್ಯಾಯ ಮತ್ತು ಸಮಾನತೆ ನಮ್ಮ ಉದ್ದೇಶ ಆಗಬೇಕು. ಅಂಥದಲ್ಲೇ ನಾವು ಕರ್ನಾಟಕದ ಮುಖಾಂತರ ಎಲ್ಲ ಒಂದು ರೀತಿ ತಾಲೂಕುಗಳು, ಮತಕ್ಷೇತ್ರಗಳಲ್ಲಿ ಈ ಸಮ ಸಮಾಜದ ವಿಚಾರನ ಹರಡಿಸ್ತಾ ಹೋಗಬೇಕು. ನಾವೆಲ್ಲ ಚಳುವಳಿಗಳು ಗಟ್ಟಿಯಾಗಿ ಕರ್ನಾಟಕಕ್ಕೆ ಒಂದು ಪರ್ಯಾಯ ಕನಸು, ಆ ಕನಸೇ ಸಮ ಸಮಾಜ. ಅದೇ ನಮ್ಮ ಒಂದು ಶತಮಾನದ ಕವಿ ಕುವೆಂಪುರ ವಿಶ್ವಮಾನವ ಸಂದೇಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಮಂಡ್ಯದಲ್ಲಿ ಭಾಳ ಜನ ಚಳುವಳಿಗಾರರು, ಸಾಹಿತಿಗಳು, ರೈತ ಹೋರಾಟಗಾರರು, ಕನ್ನಡಪರ ಭಾಷೆ ಹೋರಾಟಗಾರರು, ಜಾತಿ ವಿನಾಶದ ಹೋರಾಟಗಾರರು ಎಲ್ಲರೂ ಕೂಡ ಬಂದು ಸೇರಿದ್ದಾರೆ. ಸೊ ಈ ಒಂದು ಸಮಾನತೆಯ ಸೈದ್ಧಾಂತಿಕ ಸಮ್ಮಿಲನನ ನಾವು ಮುಂದುವರಿಸಬೇಕು. ಒಂದು ಉತ್ತಮ ಸಮಾಜ ಕಟ್ಟೋ ಹಾದಿನಲ್ಲಿ ನಾವೆಲ್ಲ ನಡೀತಾ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಖ್ಯಾತ ಚಿತ್ರನಟಿ ಪೂಜಾ ಗಾಂಧಿ ಮಾತನಾಡಿ, ಯಶಸ್ವಿನಿ ಹಾಗೂ ಸೋಮಶೇಖರ್ ಅವರು ಮಂತ್ರಮಾಂಗಲ್ಯದ ಮೂಲಕ ಮದುವೆಯಾಗಿರುವುದು ನಿಜಕ್ಕೂ ಕೂಡ ಮಾದರಿಯಾಗಿದೆ. ನಾನು ಕೂಡ ಮಂತ್ರಮಾಂಗಲ್ಯದ ಮೂಲಕವೇ ಮದುವೆಯಾಗಿದ್ದೇನೆ. ಜನರಲ್ಲಿ ಈ ಬಗ್ಗೆ ಹೆಚ್ಚು ಹೆಚ್ಚಾಗಿ ಜಾಗೃತಿ ಮೂಡಬೇಕು ಅಂತ ಆಶಯವನ್ನು ವ್ಯಕ್ತಪಡಿಸಿದರು.
ಇದು ಒಂದು ಜನಕ್ಕೆ ಒಂದು ಅವೇರ್ನೆಸ್ ಬರಬೇಕು, ಈ ಥರದ್ದು ಮದುವೆ, ಈ ಥರದ್ದು ಪದ್ಧತಿ ಏನಿದೆ ಅಂತ. ಹೇಗೆ ಕುವೆಂಪು ಅವರು ಇಷ್ಟು ಒಳ್ಳೆ ಪದ್ಧತಿನ ಜನ ಮುಂದೆ ಇಟ್ಟಿದ್ದಾರೆ, ಇಷ್ಟು ವರ್ಷದಿಂದ ಜನ ಇದನ್ನು ಸ್ವೀಕರಿಸಿದ್ದಾರೆ. ಮತ್ತು ಇವತ್ತು ಇರೋ ಯೂತ್ ತೆರೆದ ಬಾಹುಗಳಿಂದ ಇದನ್ನು ಸ್ವಾಗತ ಮಾಡ್ತಾ ಇದ್ದಾರೆ ಮಂತ್ರಮಾಂಗಲ್ಯ ಪದ್ಧತಿನ. ಸೊ ತುಂಬ ಖುಷಿ ಆಗ್ತಾ ಇದೆ. ಮತ್ತು ನಮ್ಮ ಜೀವನ, ಈ ಗಂಡು ಹೆಣ್ಣಿನ ಜೀವನ, ಇವತ್ತು ಯಾರು ಮದುವೆ ಆಗಿದ್ದಾರೆ ಅವ್ರ ಜೀವನ ಸಮಾನತೆಯಿಂದ ಅವರು ನಡೆಸ್ಕೊಳ್ಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಲಂಕೇಶ್ರವರು ಮಾತನಾಡಿ, ನನ್ನ ಚಿಕ್ಕಪ್ಪರವರ ತಂಗಿಯ ಮದುವೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕೆನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ರಕ್ತದಾನ ಶಿಬಿರ ಜೊತೆಗೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರಕವಿ ಕುವೆಂಪುರವರ ಆಶಯದಂತೆ ಸರಳ ಮದುವೆ ಮಾಡಿದ್ದೇವೆ. ಇಂತಹ ಮದುವೆಗಳು ಹೆಚ್ಚಾಗಬೇಕು ಅಂತ ಹೇಳಿದರು.
ಈ ರಾಜ್ಯದ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ನಂದಿನಿ ಜಯರಾಮ್ರವರು ಆಗಮಿಸಿ ಯುವ ಸಮಿತಿ ಬೋಧನೆ ಮಾಡಿದ್ರು. ರಕ್ತದಾನಿಗಳು ವಧು ಮತ್ತು ರಕ್ತದಾನಿಗಳು ರಕ್ತದಾನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಾಮಾಜಿಕ ಹೋರಾಟಗಾರ ನಟ ಚೇತನ್ ಅಹಿಂಸಾ ಹಾಗೂ ಚಲನಚಿತ್ರ ನಟಿ ಪೂಜಾ ಗಾಂಧಿಯವರು ಆಗಮಿಸಿ ವಧುವರರಿಗೆ ಶುಭಾಶಯ ಕೋರಿ ವಿಶ್ವಮಾನವ ಸಂದೇಶಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕ್ರಮಗಳು ಯಥೇಚ್ಛವಾಗಿ ಮಂಡ್ಯ ಜಿಲ್ಲೆ ಹಾಗೂ ರಾಜ್ಯಾದ್ಯಂತಾಗಿ ಕುವೆಂಪು ಅವರ ಆಶಯದಂತೆ ಹೆಣ್ಣೆತ್ತಂತಹ ತಂದೆ ತಾಯಿಗಳಿಗೆ ಹೆಣ್ಣು ವರವಾಗಿ ಇರಬೇಕು ವಿನಃ ಶಾಪವಾಗಿ ಇರಬಾರ್ದು ಅಂತ ಹೇಳುವ ಒಂದು ದೃಷ್ಟಿಕೋನದಿಂದ ಬಂಡವಾಳಶಾಹಿಗಳು, ಪುರೋಹಿತಶಾಹಿಗಳು ಮತ್ತು ಕಟಾಚಾರ, ಕಂದಾಚಾರಗಳು, ಮೌಢ್ಯತೆಗಳನ್ನು ತೊಡೆದಾಕುವಂತಹ ಕೆಲಸವನ್ನು ಈ ಮಂತ್ರಮಾಂಗಲ್ಯದಿಂದ ನೆರವೇರಬೇಕು ಒಂದು ಏನು ಐತೆ ಕುವೆಂಪು ಆಶಯ, ಆ ನಿಟ್ಟಿನಲ್ಲಿ ಇವತ್ತು ಈ ಮದುವೆ ಮಂತ್ರಮಾಂಗಲ್ಯ ಮದುವೆ ನೆರವೇರಿಸಿತು. ನನಗೆ ಇವತ್ತು ತುಂಬ ಖುಷಿಯಾಗಿದೆ.
ಕಾರ್ಯಕ್ರಮದಲ್ಲಿ Shri Nadanandanatha Swamiji, Abhi Vokkaliga, M Vinay Kumar, KT Hanumanthu, AC Ramesh, M Siddaraju, Krishna Prakash, MJ Girish ಸೇರಿದಂತೆ ಅನೇಕರಿದ್ದರು. ಅಪಾರ ಸಂಖ್ಯೆಯಲ್ಲಿ ಕುಟುಂಬದವರು ಭಾಗವಹಿಸಿ ವಧುವರರಿಗೆ ಶುಭ ಕೋರಿದರು. ಕೆಆರ್ಪೇಟೆ ಪಟ್ಟಣದ ಅಗ್ರಹಾರ ಬಡಾವಣೆಯಲ್ಲಿ ವಾಸವಾಗಿರುವ ವಿಶ್ವಕರ್ಮ ಸಮಾಜದ ಮುಖಂಡರಾದ ವಯೋವೃದ್ಧೆ ಶಾರದಮ್ಮ ಪುಟ್ಟಸ್ವಾಮಿಯವರವರ ವಾಸವಾಗಿದ್ದ ಮನೆಯು ಭಾರೀ ಮಳೆಗೆ ನೆಲಕ್ಕೆ ಉರುಳಿದೆ.
ಅವನಿಗೂ ಏನಾಗಿಲ್ಲ. ಅವ್ವ ಇಲ್ಲೇ ಮಲಗವ್ರೆ.
ದಿವಂಗತ ಪುಟ್ಟಸ್ವಾಮಿ ಅವರ ಮಕ್ಕಳಾದ ರವಿ ಚಂದ್ರಕಲಾ ದಂಪತಿಗಳು ಮತ್ತು ಮಂಜುನಾಥ್ ಕುಟುಂಬದ ಸದಸ್ಯರು ವಾಸವಾಗಿದ್ದರು. ರಾತ್ರಿ 11:30 ಸಮಯದಲ್ಲಿ ಭಾರೀ ಮಳೆಗೆ ಏಕಾಏಕಿ ಮನೆಯ ಒಂದು ಭಾಗ ಸಂಪೂರ್ಣವಾಗಿ ನೆಲಕ್ಕುರುಳಿದ್ರು. ಅಲ್ಲಿಯೇ ಮಲಗಿದ್ದ ವಯೋವೃದ್ಧೆ ಶಾರದಮ್ಮ ಅವರು ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ಜೀವನಾವಶ್ಯಕ ವಸ್ತುಗಳು ಸೇರಿದಂತೆ ಮನೆಯಲ್ಲಿ ಪಡಿತರ ಪದಾರ್ಥ, ದವಸ ಧಾನ್ಯ ಸಂಪೂರ್ಣವಾಗಿ ನಾಶವಾಗಿದೆ. ಭಾರೀ ಮಳೆಯಲ್ಲಿ ಮನೆ ಕಳೆದುಕೊಂಡ ಕುಟುಂಬ ಬೀದಿಗೆ ಬಂದಿದೆ. ಈ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸುವಂತೆ ಮನವಿ ಮಾಡಲಾಗಿದೆ.
ರಾತ್ರಿ 11, 11:30ಲಿ ಈ ಥರ ಜೋರಾಗಿ ಮಳೆ ಬಂದು ಪೂರ್ತ ಎಲ್ಲ ಪೂರ್ತ ಹಾಳಾಗೋಗಿದೆ. ಸದ್ಯಕ್ಕೆ ಈಗಿರೋ ಪರಿಸ್ಥಿತಿಲಿ ಯಾರಿಗೂ ಅಲ್ಲೇ ಮಲಗಿದ್ದವರು, ನಮ್ಮ ತಾಯಿ ಮಲಗಿದ್ರು, ನಮ್ಮ ಅಣ್ಣವರು ಎಲ್ಲ ಮಲಗಿದ್ರು. ಸದ್ಯಕ್ಕೆ ಜೀವಹಾನಿಗೆ ಏನೂ ಆಗಿಲ್ಲ, ಅವ್ರಿಗೇನೋ ತೊಂದರೆ ಏನಾಗಿಲ್ಲ. ಮಾತ್ರ ಇದೆಲ್ಲ ಪೂರ್ತ ನೆಲಸಮ ಆಗೋಗಿದೆ. ಇದನ್ನು ಅಧಿಕಾರಿಗಳು ಹಾಗೂ ತಹಸೀಲ್ದಾರ್ ಸಾಹೇಬರು ಹಾಗೂ ಸರ್ಕಾರದ್ದು ಮನವಿ, ಅವ್ರಿಗೂ ಮನವಿ ಮಾಡ್ಕೋತೀವಿ. ಇಷ್ಟು ನೊಂದಿದ್ದೀವಿ, ಏನಾದ್ರು ಸಹಾಯ ಮಾಡಬೇಕು ಅಂತ MLA ಸಾಹೇಬರು ಇವ್ರಿಗೆಲ್ಲರಿಗೂ ನಾವು ಮನವಿ ಮಾಡಿಕೊಂಡು ಕೇಳ್ಕೊತಾ ಇದ್ದೀವಿ.
ಮನೆಯೆಲ್ಲ ಗೋಡೆ ಎಲ್ಲ ಒಡೆದೋಗೈತೆ, ನಮ್ಗೆ ಸಹಾಯ ಮಾಡಿ.
ಮಂಡ್ಯ ಜಿಲ್ಲೆಯ ಬಹುತೇಕ ಹಳ್ಳಿಗಾಡಿನ ಕಡೆ ಸರ್ಕಾರಿ ಬಸ್ಗಳ ಅವ್ಯವಸ್ಥೆ ಹೆಚ್ಚಾಗಿದ್ದು, ಶಾಲಾ ಕಾಲೇಜು ಮಕ್ಕಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಆರ್ಎಸ್ ಪಕ್ಷದ ಮಂಡ್ಯ ಜಿಲ್ಲಾ ಯುವ ಘಟಕದ ವತಿಯಿಂದ ಪ್ರಮೋದ್ ರವರ ನೇತೃತ್ವದಲ್ಲಿ ಮಂಡ್ಯ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಸಮಸ್ಯೆ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿ, ವಿದ್ಯಾರ್ಥಿಗಳ ಸಮಯಕ್ಕೆ ಸಿಗದ ಬಸ್ ವ್ಯವಸ್ಥೆ ಬಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸಲಾಯಿತು.
ಅನಾನುಕೂಲ ಆಗ್ತಿದೆ. ಇದು ಏನಾಗ್ತಿದೆ ಅಂತ ಹೇಳಿದ್ರೆ, ಪೋಷಕರಲ್ಲಿ ಒಂಥರ ಆತಂಕ ಬಂದು ಮಕ್ಕಳನ್ನ ನಾವು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಸಿಗ್ಬೇಕಾದಂಥ ಮೂಲಭೂತ ಸೌಲಭ್ಯಗಳೇನಿದೆ ಇದನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅನ್ನೋವಂಥ ಭರವಸೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನ, ಹೆಣ್ಮಕ್ಳನ್ನ ಬಾಲ್ಯ ವಿವಾಹ ಮಾಡುವಂಥದ್ದು, ಗಂಡ್ಮಕ್ಳನ್ನ ಏನಿದೆ ಉದ್ಯೋಗಕ್ಕೆ ಚಿಕ್ಕ ವಯಸ್ಸಿನಲ್ಲೇ ಉದ್ಯೋಗಕ್ಕೆ ತಳ್ಳುವಂಥದ್ದು ಈ ಥರದಲ್ಲೆಲ್ಲ ಆಗ್ತಿದೆ. ದಯಮಾಡಿ ಮಕ್ಕಳ ಹಿತದೃಷ್ಟಿಯನ್ನು ಗಮನದಲ್ಲಿ ಇಟ್ಕೊಂಡು ನಾವು ಕೇಳುವಂಥದ್ದು ಏನಪ್ಪಾ ಅಂದ್ರೆ, ಈ ಶಕ್ತಿ ಯೋಜನೆ ಏನಿದೆ ಇದು ಬರೀ ಏನಿದೆ ಅಂದ್ರೆ ಒಂಥರ ಕಾಂಟ್ರವರ್ಸಿ ಆಗ್ಬಿಟ್ಟಿದೆ. ಸ್ಟೂಡೆಂಟ್ಸ್ ಬಸ್ ಹತ್ತುವಂಥ ಸಂದರ್ಭದಲ್ಲಿ ಪೈಪೋಟಿ ಮೇಲೆ ಜನಸಾಮಾನ್ಯರು ಅಲ್ಲಿ ನೂಕು ನುಗ್ಲು ಆಗುವಂಥದ್ದು, ಇದಕ್ಕೆಲ್ಲ ಬೇಸತ್ತವ್ರು ಏನ್ ಮಾಡ್ತಾರೆ, ಒಂದು ಅರ್ಧಕ್ಕರ್ಧ ಜನ ವಿದ್ಯಾರ್ಥಿಗಳು ನಮಗೆ ಈ ಬಸ್ಸಲ್ಲ ಇನ್ನೊಂದು ಮತ್ತೊಂದು ಅಂತ ನಿನ್ ಸಂದರ್ಭದಲ್ಲಿ ಒಂದು ಆಟೋನೋ ಇಲ್ಲ ಒಂದು ಯಾವುದೋ ಸಿವಿಲ್ ಬಸ್ ಹೋಗುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅತಿ ಹೆಚ್ಚು ಅಧಿಕವಾಗಿ ಶುಲ್ಕವನ್ನು ವಸೂಲಿ ಮಾಡ್ತಾ ಒಂದು ರೀತಿ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನ ಈಗ ಗ್ರಾಮೀಣ ಭಾಗದಲ್ಲಿರುವಂಥವ್ರು ಜನಸಾಮಾನ್ಯರು ಬಡವರು ಎಲ್ಲ ಏನ್ ಮಾಡ್ತಾರೆ, ಅದನ್ನ ಕೊಡೋಕ್ಕಾಗದೆ ಮಕ್ಕಳನ್ನ ಒಂದು ರೀತಿಯಲ್ಲಿ ಆ ವಿದ್ಯೆಯಿಂದ ದೂರ ಉಳಿಸುವಂಥದ್ದು ಈ ಥರದ ಶೋಷಣೆಗಳಾಗ್ತಿದೆ. ಇದನ್ನ ಗಮನಿಸ್ಬೇಕು. ಮತ್ತೆ ನೀವು ಗಮನಿಸಿರ್ತೀರಾ, ಈಗ ಹೆಚ್ಚು ಬಸ್ಸು ಏನು ರಶ್ ಇರುವಂಥ ಸಂದರ್ಭದಲ್ಲಿ ಮಕ್ಕಳುಗಳು ಫುಟ್ಪಾತಲ್ಲಿ ನಿಂತ್ಕೊಂಡು ಒಂದ್ ರೀತಿ ಜೋತಾಡ್ತಾ ಇರ್ತಾರೆ. ಏನಾರು ಬಿತ್ತು ಏನಾರು ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ತಂದೆ ತಾಯಿಗೆ ಮಕ್ಕಳೇ ಸರ್ವಸ್ವವಾಗಿರ್ತಾರೆ. ಇದಕ್ಕೆಲ್ಲ ಎಡೆ ಮಾಡ್ಕೊಡ್ಬಾರ್ದು. ದಯಮಾಡಿ ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜು ಬಿಡುವಂತ ಮತ್ತೆ ಏನ್ ಪ್ರಾರಂಭವಾಗುವಂತ ಸಮಯದಲ್ಲಿ ಮಕ್ಕಳಿಗೆ ಬಸ್ಸಿನ ಅವಶ್ಯಕತೆ ಇದೆ, ದಯಮಾಡಿ ಅದನ್ನ ಕಲ್ಪಿಸ್ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ ದೀಪಿಕಾ, ಮಂಡ್ಯ ತಾಲೂಕು ಅಧ್ಯಕ್ಷರಾದ ರವೀಂದ್ರ, ಮಳವಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಹದೇವಸ್ವಾಮಿ, SC/ST ಘಟಕದ ಕಾರ್ಯದರ್ಶಿ ಶಿವಮೂರ್ತಿ ಸೇರಿದಂತೆ ಇತರ ವಿದ್ಯಾರ್ಥಿಗಳು ಭಾಗವಹಿಸಿದರು. ಮಂಡ್ಯದಲ್ಲಿ ಎಂಡಿಸಿಸಿ ಚುನಾವಣೆ ರಂಗೇರಿದೆ. ಕಾಂಗ್ರೆಸ್ ನಾಯಕರ ಅಬ್ಬರ ಹೆಚ್ಚಾಗಿದೆ. ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆಯಾಗಿದೆ. ನವೆಂಬರ್ 2ರಂದು ಎಂಡಿಸಿಸಿ ಬ್ಯಾಂಕ್ನ ಚುನಾವಣೆ ನಡೆಯಲಿದೆ. ಅಕ್ಟೋಬರ್ 25 ನಾಳೆ ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನಾಂಕವಾಗಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆಯಾಗಿದೆ. ಸಚಿವ ಎನ್ ಚಲುವರಾಯಸ್ವಾಮಿ ಪುತ್ರ ಸಚಿನ್ ಚಲುವರಾಯಸ್ವಾಮಿ ನಾಮಪತ್ರ ಸಲ್ಲಿಕೆಯಾಗಿದೆ. ಇದರ ಜೊತೆಗೆ ಶಾಸಕ ನರೇಂದ್ರ ಸ್ವಾಮಿ ಕೂಡ ನಾಮಪತ್ರ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಗಣಿಗ ರವಿಕುಮಾರ್, ಗದಲೂರು ಉದಯ್, ಮನ್ಮುಲ್ ನಿರ್ದೇಶಕ ಅಪ್ಪಾಜಿಗೌಡ, ಸ್ಟಾರ್ ಚಂದ್ರು, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಕೆಬಿ ಚಂದ್ರಶೇಖರ್ ಸಾಥ್ ನೀಡಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಅಭ್ಯರ್ಥಿಗಳು ವಿಶೇಷ ಪೂಜೆ ಸಲ್ಲಿಸಿದರು. ವಿಶೇಷ ಪೂಜೆ ಸಲ್ಲಿಸಿ ಬಳಿಕ ಎಂಡಿಸಿಸಿ ಬ್ಯಾಂಕಿಗೆ ತೆರಳಿ ನಾಮಪತ್ರವನ್ನು ಅಭ್ಯರ್ಥಿಗಳು ಸಲ್ಲಿಸಿದರು. ಕಾಳಿಕಾಂಬ ದೇವಸ್ಥಾನದಿಂದ ಕಾರ್ಯಕರ್ತರ ಜೊತೆ ಹೊರಟು ನಾಮಪತ್ರ ಸಲ್ಲಿಸಲಾಯಿತು. ಪಾಂಡವಪುರ ತಾಲೂಕು ಆಡಳಿತ ವತಿಯಿಂದ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರು.
ನಂತರ ಮಾತನಾಡಿದ ಅವರು, ಕಿತ್ತೂರು ರಾಣಿ ಚೆನ್ನಮ್ಮ ರಾಷ್ಟ್ರಪ್ರೇಮದ ಶೌರ್ಯ ಮತ್ತು ಸ್ಫೂರ್ತಿಯ ಪ್ರತೀಕವಾಗಿದ್ದಾರೆ. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತಲೂ 33 ವರ್ಷಗಳ ಮೊದಲು, ಅಂದರೆ 1824ರಲ್ಲೇ ಕಿತ್ತೂರಿನಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ಮೊದಲ ವೀರ ಮಹಿಳೆ ಚೆನ್ನಮ್ಮಾಗಿದ್ದಾರೆ. ಅವರು ಬ್ರಿಟಿಷರನ್ನು ಸದೆಬಡಿದು ವಿಜಯದ ಕಹಳೆ ಮೊಳಗಿಸಿದರು ಅಂತ ಹೇಳಿದರು.
1757ರಿಂದಲೇ ನಡೀತಾ ಇತ್ತು. ಸುಮಾರು 125 ವರ್ಷ ಆಲ್ರೆಡಿ ಬ್ರಿಟಿಷರು ನಮ್ಮ ದೇಶವನ್ನು ಆಳಿದ್ರು. ಆ ಸಮಯದಲ್ಲಿ ಅವರೊಂದು ದತ್ತಿ ವಿರೋಧ ಕಾನೂನನ್ನು ತಂಬರ್ತಾರೆ. ಮನುಷ್ಯ ದೇಶ ಯಾವ ಮಕ್ಕಳಿರೋದಿಲ್ಲ, ಅವರು ನೀವು ಸ್ವಂತವಾಗಿ ನಿಮ್ಮ ಸ್ವಂತ ವೈಯಕ್ತಿಕವಾಗಿ ಯಾರನ್ನು ದತ್ತು ತೆಗೆದುವ ಹಾಗಿಲ್ಲ, ಅದೇನಿದ್ರು ಸರ್ಕಾರಕ್ಕೆ ಆಸ್ತಿಯಿಂದ ಮುಟ್ಗೋಲಾಗ್ತೀವಿ ಕಂಪನಿ ಸರ್ಕಾರಕ್ಕೆ ಅಂತ ಹೇಳಿ ಒಂದು ಪ್ರಮಾಣ ಹೊರಡಿಸಿದಾಗ ಅದರ ವಿರುದ್ಧವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದು ನಮ್ಮ ಕನ್ನಡಿಗರೆಲ್ಲರ ಸ್ವಾಭಿಮಾನದ ಪ್ರತೀಕವಾಗಿ ಪ್ರಪ್ರಥಮವಾಗಿ 1820ರಲ್ಲಿ ರಾಣಿ ಚೆನ್ನಮ್ಮ ಈ ಬ್ರಿಟಿಷರ ವಿರುದ್ಧ ಒಂದು ಯುದ್ಧವನ್ನು ಸಾರ್ತಾರೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಪೂರ್ಣಿಮಾ ಮಾತನಾಡಿ, ಬ್ರಿಟಿಷರು ಭಾರತವನ್ನು ತಮ್ಮ ಕಪಿಮುಷ್ಟಿಯಲ್ಲಿಟ್ಟುಕೊಳ್ಳಬೇಕೆಂಬ ಉದ್ದೇಶದಿಂದ ಒಂದೊಂದೇ ಸಂಸ್ಥಾನಗಳ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದರು. 1824ರ ಅಕ್ಟೋಬರ್ 23ರಂದು ಕಿತ್ತೂರ ಕೋಟೆಯ ಬಾಗಿಲು ತೆರೆಯಲು ಬ್ರಿಟಿಷ್ ಅಧಿಕಾರಿಯಾದ ಥ್ಯಾಕರೆ ಆದೇಶಿಸಿದಾಗ ಚೆನ್ನಮ್ಮ ಅವರು ಧೈರ್ಯದಿಂದ ಎದುರಿಸಿ ಯುದ್ಧ ಸಾರಿದರು ಅಂತ ಹೇಳಿದರು.
ಅಂತ ನಮ್ಮಂತಹ ಒಂದು ಸಂಸ್ಕೃತದ ಆ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದಂತಹ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳ್ಬೋದು. ಹಾಗಾಗಿ ಒಂದು ಅವರಿಗೆ ಈ ಕೂಡ ಅಂದ್ರೆ ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಉತ್ತಮ ಮಾದರಿ. ಎಲ್ಲರೂ ಕೂಡ ಒಂದು ಅಂದ್ರೆ ಯಾರಾದ್ರೂ ದೌರ್ಜನ್ಯ, ಯಾಕೆಂದ್ರೆ ಒಬ್ಬರಿಗೆ ದೌರ್ಜನ್ಯ ಮಾಡೋದು ಎಷ್ಟು ಅಪರಾಧವೋ, ಹೇಗೆ ನಮ್ಗೆ ಆಗ್ತಾ ಇರುವಂತಹ ಅನ್ಯಾಯವನ್ನು ಸಹಿಸಿಕೊಳ್ಳೋದು ಅಪರಾಧ, ಅದನ್ನು ಪ್ರತಿರೋಧಿಸುವುದಕ್ಕೆ ಬೇರೆಯವರಿಗೆ ಮಾರ್ಗದರ್ಶನ ಆಗಿರುವಂತಹ ಇಂತಹ ಒಂದು ಕಿತ್ತೂರು ರಾಣಿ ಚೆನ್ನಮ್ಮನನ್ನು.
ಲಿಂಗಾಯತ ಮಹಾಸಭಾ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬೆಟ್ಟಳ್ಳಿ ಮಂಜುನಾಥ್ ಮಾತನಾಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ವೀರಗಾಥೆ ಪ್ರತಿಯೊಬ್ಬರಿಗೂ ಆದರ್ಶ ಅಂತ ಹೇಳಿದರು.
ಕರ್ನಾಟಕ ಸರ್ಕಾರ ಇಂಥ ಮಹಾತ್ಮರ ಜಯಂತಿಯನ್ನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಆಯೋಜನೆ ಮಾಡ್ತಾ ಇದೆ. ಏನಕ್ಕೆ ಆಯೋಜನೆ ಮಾಡ್ತಾ ಇದೆ ಅಂತಂದ್ರೆ, ಮಹಾತ್ಮರ ವಿಚಾರಗಳು ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಅವ್ರು ನಡೆದು ಬಂದ ಹಾದಿ ಏನು, ಅವರು ಕೊಟ್ಟಂಥ ಕೊಡುಗೆ ಏನು, ಅವರ ಮಹತ್ವ, ಅವ್ರು ನಡೆದು ಬಂದ ಏನು ಅನ್ನೋದನ್ನ ಜನಗಳಿಗೆ ತಿಳಿಸ್ಲಿ ಅನ್ನೋ ಒಂದು ಮಹತ್ವನ ಇಲ್ಲಿ ಇಟ್ಕೊಂಡ್ಬಂದವ್ರೆ. ಅದರಲ್ಲೂ ನಮ್ಮ ಪಾಂಡವಪುರ ಮಾನ್ಯ ತಹಸೀಲ್ದಾರ್ ಕಚೇರಿಯಲ್ಲಿ ಹಿಂದಿನಿಂದಲೂ ಸುಧಾ ಎಲ್ಲ ಮಹಾತ್ಮರ ಜಯಂತಿಯನ್ನ ತುಂಬಾ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಮೋಹನ್ ಕುಮಾರ್, ಕಮಲಮ್ಮ, ಮಂಜುನಾಥ್, ಮಹೇಶ್, ಪೂರ್ಣಿಮಾ, ಮೂಡಲಗಿರಿಗೌಡ ಸೇರಿದಂತೆ ಅನೇಕರಿದ್ದರು. ಕೆಆರ್ಪೇಟೆ ಪಟ್ಟಣದ ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ 25-26ನೇ ಸಾಲಿನ ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ನಡೆಯಿತು. ಪ್ರಥಮ BA BCom ವಿದ್ಯಾರ್ಥಿಗಳಿಗೆ ಹಿರಿಯ ವಿದ್ಯಾರ್ಥಿಗಳು ಆಯೋಜಿಸಿದ್ದ ಸ್ವಾಗತ ಸಮಾರಂಭವನ್ನು ಹೇಮಗಿರಿ ಶಾಖಾ ಮಠದ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ GN Ramakrishnegowda ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಕಲಿಯುವ ಆಸಕ್ತಿಯನ್ನು ಮೈಗೂಡಿಸಿಕೊಂಡು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಗುರಿ ಸಾಧನೆ ಮಾಡಬೇಕು ಅಂತ ಹೇಳಿದರು.
ನೀವೇನು ಸೆಟಪ್ ಕೊಟ್ಟಿರ್ತೀರಲ್ಲ, ಮೂರೇ BCom ಅಥವಾ BA ಸ್ಟೂಡೆಂಟ್ಸ್ಗಳು ಅವರಿಗೆಲ್ಲರೂ ಕೂಡ first year second year send off ಮಾಡಬೇಕಾಗ್ತದೆ. ಇದು ನೆನಪಿರಲಿ, ಮಾಡ್ತಿದ್ರೆ ಏನೋ ಗೊತ್ತಿಲ್ಲ, ಅದು ಎಲ್ಲ ಕಡೆ ನಡೆಯುವಂಥ ಸಂಪ್ರದಾಯಗಳು ಹೀಗೆ. ಬಹುಶಃ ಆ ಕಾರ್ಯಕ್ರಮವೂ ಆಗಲಿ ಅಂತ ಈ ಸಂದರ್ಭದಲ್ಲಿ ಆಶಯವನ್ನು ಮಾಡ್ತಾ, ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ಬರುವ ಸಂದರ್ಭದಲ್ಲಿ ಜಯರಾಮಣ್ಣವರು ಮತ್ತು ಅಣ್ಣ ಬಂದು ಕೇಳ್ತಾರೆ. ನಾನು ಕಲ್ಪತರು ಕಾಲೇಜ್ ಬಗ್ಗೆ ಕೇಳಿದ್ದೆ, ಆದರೆ ನೋಡಿರಲಿಲ್ಲ ಮತ್ತು ಒಳಗೆ ಬಂದಿರಲಿಲ್ಲ. ಬಹುಶಃ ಜಯರಾಮಣ್ಣವರ ಶ್ರಮ, ನಾನು ಅದನ್ನೇ ಹೇಳಿದೆ ಬರ್ತಿದ್ದ ಹಾಗೆ, ನೀವು ಈ ಕಾಲೇಜ್ ಮಾಡಿದ್ರೆ ತುಂಬ ಸಂತೋಷನೇ, ಆದರೆ ಇಂತಹ ಕಾಲೇಜುಗಳನ್ನು ಕಟ್ಟಬೇಕಾದ್ರೆ ನಡೆಸಬೇಕಾದ್ರೆ ಬಹಳಷ್ಟು ಸ್ಟ್ಯಾಂಡರ್ಡ್ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ ನೀವು ಪ್ರಾರಂಭದಿಂದ ಶುರು ಮಾಡಬೇಕಾಗಿತ್ತು. LKG UKGಯಿಂದ ಸ್ಟಾರ್ಟ್ ಮಾಡಿ.
ಕಲ್ಪತರು ಪ್ರಥಮ ದರ್ಜೆ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ರಾಜ್ಯಮಟ್ಟದ ವ್ಯಕ್ತಿತ್ವ ವಿಕಸನ ಸಂಪನ್ಮೂಲ ತರಬೇತುದಾರರಾದ ವಿಠಲಾಪುರ ಜಯರಾಮ್ ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳಲ್ಲಿ ಕಲಿಯುವ ಆಸಕ್ತಿ ಕಡಿಮೆಯಾಗಿದ್ದು ಮೊಬೈಲ್ ಫೋನಿನ ಮೇಲೆ ವ್ಯಾಮೋಹ ಹೆಚ್ಚಾಗುತ್ತಿದೆ. ದಿನಪತ್ರಿಕೆಗಳು, ಪುಸ್ತಕಗಳು ಹಾಗೂ ಪತ್ರಿಕೆಗಳನ್ನು ಓದುವ ಅಭ್ಯಾಸದಿಂದ ವಿದ್ಯಾರ್ಥಿಗಳು ದೂರವಾಗುತ್ತಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಯಾರನ್ನೋ ಉದ್ದೇಶ ಇಟ್ಕೊಂಡು ಮಾತಾಡಿದ್ರೋ ಏನೋ ಗೊತ್ತಿಲ್ಲ, ಆ ಹಾಡನ್ನೇ ನೀವು ಬಹಳ ಅದ್ಭುತವಾಗದೆ ಅಂತ ಹೇಳ್ತಾ ಬರೋದಾದ್ರೆ ನಮ್ಮ ಮನಸ್ಥಿತಿಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾವೆ ಅಂತ ಹೇಳಿ ನಾವು ಒಂದ್ ರೀತಿ ಯೋಚನೆ ಮಾಡ್ಬೇಕಾಗಿದೆ. ಅಂದ್ರೆ ನೀವು ನಿಮ್ಮಲ್ಲಿ ಈಗ ನೀವು ನಿಮ್ಮಲ್ಲಿ ತಂದೆ ತಾಯಿಗಳ ಆಸೆ ಏನಿದೆ ಅದನ್ನ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟದನ್ನು ನಮ್ಮ ಮಂಜುನಾಥ್ ಅವರು ಮತ್ತೆ ನೀಲ್ಕಂಠ ಅವರು ನಮ್ಮ ಹರಿಚರಣ್ ತಿಲಕ್ರವರು ಹೇಳಿದ್ರು. ನಾನು ಬೇಕಾದ್ರೆ ನನ್ನ ಸಮಯವನ್ನ ವ್ಯಯ ಮಾಡಿಕೊಂಡು ನಿಮ್ಮ ಏಳ್ಗೆಗೋಸ್ಕರ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗ್ಬೋದು ಅಥವಾ ಏನಾಗ್ಬೋದು ನಾನು ರೆಡಿ ಮಾಡಲಿಕ್ಕೆ ತಯಾರಿದ್ದೀನಿ ಅಂತ ನಾನು ಹೇಳಿದ್ದೀನಿ. ಮೊನ್ನೆ ಲಾಸ್ಟ್ ಇಯರ್ IAS ಅಕ್ಕ IAS academy Shivakumar ಅವ್ರನ್ನ ಕರೆಸಿ ಮಾತನಾಡಿದಾಗಲೂ ಮಾತನಾಡಿದೆ. ನಮ್ಮಲ್ಲಿ ಈಗ ರಾಮಕೃಷ್ಣೇಗೌಡರು ಇರೋದ್ರಿಂದ ಮತ್ತೆ ಹಲವು ಜನ ಮುಖಂಡರಿರೋದ್ರಿಂದ ನಾನು ಮನವಿನೂ ಅವ್ರಿಗೆ ಇಡ್ತೀನಿ. ನಮ್ಮ KR ಪೇಟೆಯಲ್ಲಿ.
ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರಾದ MK Haricharana Tilak, KR Neelakantha, ಉದ್ಯಮಿ ಬಿ ರಾಜಶೇಖರ್, ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳಾದ ಮಂಜುನಾಥ್, ರಾಜೇಶ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಅತಿಥಿಗಳು ಹಾಗೂ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಗೌರವಿಸಲಾಯಿತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.